ಆಫ್ ಧರ್ಮಸ್ಥಳದ ಹಾರರ್ ಭೀಕರತೆಯ ಬಗ್ಗೆ ಮತ್ತು ಸೌಜನ್ಯ ಪ್ರಕರಣದ ಬಗ್ಗೆ ತುಂಬಾ ಉಪಯುಕ್ತವಾದಂತಹ ದೃಶ್ಯಗಳನ್ನು ರಿಕಾರ್ಡ್ಸ್ ಮೇ ಬಿ ವರ್ಡ್ಸ್ ವಿಜುವಲ್ ಆರ್ ಎನಿಥಿಂಗ್ ನಾನು ತೋರಿಸೋದಕ್ಕೆ ರೆಡಿ ಇದ್ದೇನೆ ಕಂಡೀಷನ್ಸ್ ಇದೆ ಒಂದೆರಡು ಮೂರು ಏನು ಅಂತ ಹೇಳಿದ್ರೆ ನಾನು ಅಲ್ಲಿ ಬಂದಾಗ ನಾನು ಕೊಡಬೇಕಾದ್ರೆ ನಾನು ಲೈವ್ ಅಲ್ಲಿನೇ ಕೊಡ್ತೀನಿ ತಾವು ಲೈವ್ ಅಲ್ಲಿನೇ ನಮ್ಮನ್ನ ಮಾತಾಡಿಸಬೇಕು ಲೈವ್ ಅಲ್ಲಿನೇ ನಾನು ಜಾಸ್ತಿ ಮಾತಾಡೋದು ಇರೋದಿಲ್ಲ ಯಾಕಂದ್ರೆ ಕೊಡ್ತಕ್ಕಂತಹ ಏನಂತ ಹೇಳಿದ್ರೆ ರೆಕಾರ್ಡ್ಸ್ ಆ ಥರ ಇದೆ ನಾವು ಮಾತಾಡೋದು ಇರುವುದಿಲ್ಲ ಅದರಲ್ಲಿ ಒಂದೇದು ನೀವು ಲೈವ್ ಇರಬೇಕು ಮತ್ತೆ ನಾನು ಕೂಡ ನಿಮ್ಮ ಚಾನೆಲ್ ಎಂಟ್ರಿ ಆದಾಗಿಂದ ಎಕ್ಸಿಟ್ ಆಗುವವರೆಗೆ ನನ್ನ ಫೇಸ್ಬುಕ್ ಲೈವ್ ಇರ್ತದೆ ನಾನು ಲೈವ್ ಇದ್ದಾಗಲೇನೆ ನಾನು ಹ್ಯಾಂಡ್ ಓವರ್ ಮಾಡ್ತೀನಿ ಎರಡನೇದಾಗಿ ನಾನು ಹ್ಯಾಂಡ್ ಓವರ್ ಮಾಡಿದ ತಕ್ಷಣ ಟೂ ಮಿನಿಟ್ಸ್ ವಿದೌಟ್ ಎಡಿಟಿಂಗ್ ಏನು ಒಂದೇ ಒಂದು ಶಬ್ದ ಎಡಿಟ್ ಆಗಬಾರ್ದು ಅದರಲ್ಲಿ ಆಸ್ ಇಟ್ ಇಸ್ ತಮ್ಮದು ಸ್ಕ್ರೀನ್ ಇದೆಯಲ್ಲ ದೊಡ್ಡದು ಸ್ಕ್ರೀನ್ ಇದೆಯಲ್ಲ ಆ ಸ್ಕ್ರೀನ್ ಅಲ್ಲಿ ಯಾಕಂದ್ರೆ ನಾನು ಕೇಳಿದೆ ಟೆಕ್ನಿಕಲ್ ನನ್ ತಾಂತ್ರಿಕವಾಗಿ ನನಗಷ್ಟು ಗೊತ್ತಿಲ್ಲ ತಮ್ಮ ಮೊಬೈಲ್ಗೆ ಹೋದ್ಮೇಲೆ ಅದು ನಿಮ್ಮ ಒಂದು ಟೆಕ್ನಿಕಲ್ ಟೀಮ್ ಇರ್ತದೆ ಆ ಟೆಕ್ನಿಕಲ್ ಟೀಮ್ ಇಂತರ ಸ್ಕ್ರೀನಿಗೆ ಏನ್ ಎಷ್ಟೊತ್ತಾಗುತ್ತೆ ಮ್ಯಾಕ್ಸಿಮಮ್ ಟೂ ಮಿನಿಟ್ಸ್ ಅಂತ ಹೇಳಿದ್ರೆ ಮೇ ಬಿ ಫೈವ್ ಮಿನಿಟ್ಸ್ ಅಂತ ತಗೊಳ್ಳಿ ಮತ್ತೆ ಅದೆಲ್ಲವೂ ಕೂಡ ನಾನ್ ಈ ಕಮರ್ಷಿಯಲ್ ಬ್ರೇಕ್ ಇದ್ದ ಟೈಮ್ ಆಗಿ ಇರಬಾರ್ದು ಬಂದ ತಕ್ಷಣನೇ ಲೈವ್ ಅಲ್ಲೇ ಹ್ಯಾಂಡ್ ಓವರ್ ಮಾಡ್ತೀನಿ ನಾನು ಲೈವ್ ಅಲ್ಲೇ ನೀವು ಅದನ್ನ ತೋರಿಸಲೇಬೇಕು ವಿದೌಟ್ ಎಡಿಟಿಂಗ್ ಒಂದೇ ಲೈವ್ ನೀವು ಕೂಡ ಲೈವ್ ಇರಬೇಕು ಅದರಲ್ಲಿ ನನ್ನ ಫೇಸ್ಬುಕ್ ಕೂಡ ಒಂದ್ ವೇಳೆ ಇದು ಬ್ಲಾಕ್ ಆಗದೆ ಹೋದ್ರೆ ರಿಪೋರ್ಟ್ ಆಗಿ ಬಹಳ ಹರಸಾಹಸ ಪಡ್ತಾ ಇದಾರೆ ರಿಪೋರ್ಟ್ ಮಾಡಿ ಮುಂಚೆ ಒಂದಿತ್ತು ನನ್ನ ಗಿರೀಶ್ ಮಟ್ಟಣ್ಣ ಅವರು ಇತ್ತು ಅದನ್ನ ಬ್ಲಾಕ್ ಮಾಡಿಸಿದ್ರು ಸುಮಾರು ಜನರ ಕಡೆ ಅಂತ ಹೇಳಿ ಪೇಡ್ ಒಂದಿಷ್ಟು ಇದನ್ ಇದ್ದಾರೆ ಮಾಡಿ ಬ್ಲಾಕ್ ಮಾಡಿಸಿದ್ರು ಒಂದ್ ಹತ್ತು ಸಾವಿರ ಫಾಲೋವರ್ಸ್ ಇದ್ರು ಒಂದು ಒಂದ್ ತಿಂಗಳಲ್ಲಿ ಈಗ ಇಪ್ಪತ್ತು ಸಾವಿರ ಫಾಲೋವರ್ಸ್ ಇದಾರೆ ಇನ್ನೊಂದು ಅಕೌಂಟ್ ಅಲ್ಲಿ ಅದನ್ನು ಕೂಡ ಬ್ಲಾಕ್ ಮಾಡಿಸ್ಕೊಂಡು ನೋಡ್ತಾ ಇದ್ದಾರೆ ಅಕಸ್ಮಾತ್ ಬ್ಲಾಕ್ ಆಗಲಿಲ್ಲ ಅಂದ್ರೆ ಇದೇ ನಂಬರಿನ ಫೇಸ್ಬುಕ್ ನಲ್ಲಿ ಲೈವ್ ಇರ್ತೀನಿ ಬ್ಲಾಕ್ ಆದರೆ ಇನ್ನೊಬ್ರು ಬರ್ತಾರೆ ನನ್ನ ಜೊತೆಗೆ ಇನ್ನೊಬ್ರು ಬರ್ತಾರೆ ಅವರ ಲೈವ್ ಇರ್ತಾರೆ ಆ ಲೈವ್ ಅಲ್ಲಿ ನಾವು ಏನು ಮಟೀರಿಯಲ್ ಕೊಡ್ತೀನಲ್ಲ ಅದನ್ನು ಆಸ್ ಇಟ್ ಈಸ್ ವಿಧೌಟ್ ಎಡಿಟಿಂಗ್ ಪೂರ್ತಿಯಾಗಿ ನೀವು ತೋರಿಸಬೇಕು ಆಗುತ್ತಾ ನಾನು ಕೇಳ್ತಾ ಇದ್ದೀನಿ ನಿಮಗೆ ಮೂರನೇದು ಪ್ರೊಟೆಕ್ಷನ್ ಆಫ್ ಏನು ವಿಟ್ನೆಸ್ ನಾನು ತೋರಿಸ್ತೀನಲ್ಲ ಅವ್ರಿಗೊಂದು ಪ್ರೊಟೆಕ್ಷನ್ ಅಂತ ಬೇಕಲ್ಲ ಈಸಿಯಾಗಿ ಪೊಲಿಟಿಕ್ ಪೊಲಿಟಿಕಲ್ ಅಲಿಗೇಷನ್ ಮಾಡೋದು ತುಂಬಾ ಸುಲಭ ಅಥವಾ ಇನ್ನಾದ್ರೂ ಇಶ್ಯೂ ಬಗ್ಗೆ ಅಲಿಗೇಷನ್ ಮಾಡೋದು ತುಂಬಾ ಸುಲಭ ಆಯಿತು ಸಾಕ್ಷಿ ಇದ್ರೆ ತಗೊಂಡು ಬನ್ನಿ ಅಂತ ಹೇಳ್ತಿದ್ರಲ್ಲ ಇಟ್ ಈಸ್ ಅ ಮೋಸ್ಟ್ ಸೆನ್ಸಿಟಿವ್ ಕ್ರಿಮಿನಲ್ ಕೇಸಿಗೆ ಬ್ರೂಟಲ್ ರೇಪ್ ಅಂಡ್ ಗ್ಯಾಂಗ್ ರೇಪ್ ಅಂಡ್ ಮರ್ಡರ್ ಕೇಸಿಗೆ ಸಂಬಂಧಪಟ್ಟಂತದ್ದು ಹಿಂದೆ ನಡೆದ ಯಾಕೆ ಪ್ರಕರಣ ಇದು ಸರಿಯಾದ ದಿಕ್ಕಿನಲ್ಲಿ ಸಾಗಲಿಲ್ಲ ಅಂತ ಹೇಳಿದರೆ ನಿರಂತರವಾಗಿ ಸಾಕ್ಷಿಗಳನ್ನು ಕೊಲ್ತಾನೆ ಬಂದರು ಹೀಗಾಗಿ ಅದು ರಿಪೀಟ್ ಆಗೋದು ಬೇಡ ಹೇಳಿ ಪ್ರೊಟೆಕ್ಷನ್ ಆಫ್ ವಿಟ್ನೆಸ್ ಅದ್ರ ಜವಾಬ್ದಾರಿ ತಗೋಬೇಕು ಖಂಡಿತ ನೀವು ನಾಳೆ ಅಂದರೆ ನಾಳೆ ಬರ್ತೀನಿ ಐ ಆಮ್ ರೆಡಿ ಓಡಿ ಹೋಗ್ತಾ ಇಲ್ಲ ನಾವು ದಯವಿಟ್ಟು ನಮಗೊಂದು ಅವಕಾಶ ಕೊಡಿ ಆನಂತರ ನೀವು ಕೇಳಬಹುದು ಏನು ತೋರಿಸ್ತೀರಿ ನೀವು ಏನು ತೋರಿಸ್ತೀರಿ ನಾನು ಈಗ ಹೇಳಲ್ಲ ಆ ನಂತರ ನಾನು ನಿಮಗೆ ಎನ್ಶೋರ್ ಮಾಡ್ತಾ ಇದ್ದೇನೆ ಪ್ರಾಮಿಸ್ ಮಾಡ್ತಾ ಇದ್ದೇನೆ ಎಲ್ಲರ ಮುಂದೆ ಲೈವ್ ಅಲ್ಲೇ ಪ್ರಾಮಿಸ್ ಮಾಡ್ತಾ ಇದ್ದೇನೆ ಅದು ಯಾವ ಕೂಡ ಎ ಐ ಟೆಕ್ನಾಲಜಿ ಯೂಸ್ ಮಾಡಿದ ಈಗ ಅಂದ್ರೆ ಓ ಅವರೊಂದೇನು ತೋರಿಸ್ಬಿಟ್ರು ನಾವೊಂದು ವಿಡಿಯೋ ಮಾಡಬೇಕು ನಾವೊಂದು ವಿಡಿಯೋ ಮಾಡಿದ್ವಿ ಅದನ್ನು ನೀವು ತೋರಿಸ್ರಿ ಖಂಡಿತ ಅಲ್ಲ ಆ ನಂತರ ನಾನು ಡಿಬೇಟಿಗೆ ಬರುವುದಿಲ್ಲ ನಾಟ್ ಅ ಡಿಬೇಟ್ ನೋಡಿ ನನ್ನನ್ನು ನಂಬಿ ನಮ್ಮ ಪ್ಲೀಸ್ ನಮ್ಮನ್ನು ನಂಬಿ ನಮ್ಮನ್ನು ನಂಬಿ ಅಂತ ನಾನು ಬರ್ತಾ ಇಲ್ಲ ನೈಜ ಘಟನೆಯ ದಾಖಲೆಯನ್ನ ಧರ್ಮಸ್ಥಳ ಅನ್ನುವಂತಹ ಪವಿತ್ರ ಕ್ಷೇತ್ರದಲ್ಲಿ ನಡೆದಂತಹ ಭೀಕರತೆಯನ್ನ ನೈಜತೆಯನ್ನ ತೋರಿಸ್ತೀನಿ ನನ್ನ ಜೊತೆಗೆ ತಗೊಂಡು ಬರ್ತೀನಿ ಇಟ್ಸ್ ಮೈ ಪ್ರಾಮಿಸ್ ಅದನ್ನು ನೋಡಿದ ಮೇಲೆ ನಾನು ಇದನ್ನು ಜನಗಳು ಖುಷಿ ಆಗಬೇಕು ಅಂತ ನಾನು ಹೇಳ್ತಾ ಇಲ್ಲ ನನ್ನನ್ನು ಮೆಚ್ಚಬೇಕು ವಾ ವಾ ಅನ್ನಬೇಕು ಅಂತ ಹೇಳ್ತಾ ಇಲ್ಲ ಅದನ್ನು ನೋಡಿದ ಮೇಲೆ ಲೆಟ್ ದ ಗೌರ್ಮೆಂಟ್ ಡಿಸೈಡ್ ಲೆಟ್ ದ ಪೊಲೀಸ್ ಡಿಪಾರ್ಟ್ಮೆಂಟ್ ಡಿಸೈಡ್ ಲೆಟ್ ದ ಜುಡಿಷಿಯರಿ ಡಿಸೈಡ್ ನಾನು ಅವ್ರ ಗಮನಕ್ಕೆ ತರೋದಕ್ಕೆ ಈ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ ಮತ್ತು ಅದಕ್ಕೆ ನೀವು ಒಳ್ಳೆಯ ಒಂದು ಅವಕಾಶವನ್ನು ಕೊಟ್ಟಿದ್ದೀರಿ ಅದಕ್ಕೆ ನಾನು ನಿಮ್ಗೆ ಥ್ಯಾಂಕ್ಸ್ ಹೇಳ್ತಾ ಇದ್ದೀನಿ ರಿಪಬ್ಲಿಕ್ ಕನ್ನಡ ಟಿವಿಗೆ ಯಾರು ಈ ತರ ಒಂದು ಅವಕಾಶವನ್ನು ನಮಗೆ ಕೊಟ್ಟಿದ್ದಿಲ್ಲ ಸರ್ ನೀವು ಕೊಟ್ಟಿದ್ದೀರಿ ಸೊ ಅರ್ಣಬ್ ಅವ್ರ ಬಗ್ಗೆನೂ ಕೂಡ ನನಗೆ ತುಂಬಾ ಗೌರವ ಇದೆ ನಿರ್ಭಯಾ ಪ್ರಕರಣದಲ್ಲಿ ಎಷ್ಟು ಚೆನ್ನಾಗಿ ಅವರು ಡಿಬೇಟ್ ಮಾಡ್ತಾ ಇದ್ರ ಅಂದ್ರೆ ಎಚ್ಚರಿಸ್ಬಿಟ್ರ ಅವರು ಇಡೀ ಸರ್ಕಾರವನ್ನು ಹೆಚ್ಚಿದ್ದು ಅರ್ಣಬ್ ಗೋಸ್ವಾಮಿ ಸೊ ಅವ್ರ ಬಗ್ಗೆ ಬಹಳ ರೆಸ್ಪೆಕ್ಟ್ ಇದೆ ಮತ್ತೆ ನಿನ್ನೆನೂ ಕೂಡ ನೀವು ಮಾತಾಡಿದ್ದು ನಮಗೆ ಹೇಳಿದಿರಲ್ಲ ಇದ್ರೆ ತಗೊಂಡು ಬನ್ನಿ ಅಂತ ಹೇಳಿ ನಾನ್ ರೆಡಿ ಇದ್ದೀನಿ ಈ ಮೂರ್ ಕಂಡೀಷನ್ ನಿಮ್ಮ ಕಂಡೀಷನ್ ಕೂಡ ನಾನು ಓಕೆ ನೀವು ಹೇಳಿದ್ರಿ ಏನು ಆ ಏನೋ ನನಗೆ ಹೇಳಕ್ಕೆ ಬರೋದಿಲ್ಲಪ್ಪ ಅಂತ ಕರೀತಾರಲ್ಲ ಅವ್ರ ಬಗ್ಗೆ ಬೈಬಾರ್ದು ಅಂತ ಹೇಳಿದ್ರಿ ನಾವಾಗೆ ಯಾವತ್ತಿಗೂ ಕೂಡ ಅವರಿಗೆ ಬೈದಿಲ್ಲ ಇನ್ನೊಬ್ಬರು ಅವ್ರ ಮೇಲೆ ಬೆರಳು ಮಾಡುವ ಹಾಗೆ ಅವರೇ ಮಾಡ್ಕೊಂಡಿದ್ದು ಯಾಕೆ ಅಂತ ಹೇಳಿದ್ರೆ ಆರೋಪ ಇದ್ದಿದ್ದು ಅವ್ರ ಮೇಲಲ್ಲ ಯಾರು ಕೂಡ ಅವರು ಅತ್ಯಾಚಾರ ಮಾಡಿದ್ದಾರೆ ಕೊಲೆ ಮಾಡಿದ್ದಾರೆ ಅಂತ ಖಂಡಿತ ಯಾರು ಹೇಳಿಲ್ಲ ನಾವಂತ ಹೇಳಿಲ್ಲಪ್ಪ ನಾನಂತೂ ಹೇಳೇ ಇಲ್ಲ ಆದ್ರೆ ಯಾವಾಗ ಅವರು ಅವರ ತಮ್ಮನ ಮಗ ವಿದೇಶದಲ್ಲಿ ಇದಾನ ಅಂತ ಹೇಳಿ ಅವರು ಜೆರಾಕ್ಸ್ ಕಾಪಿ ಹಿಡ್ಕೊಂಡು ಕಲರ್ ಪ್ರಿಂಟ್ಔಟ್ ಕಲರ್ ಪ್ರಿಂಟ್ಔಟ್ ವೀಸಾ ಕಾಪಿ ಹಿಡ್ಕೊಂಡ್ರು ಹಿಡ್ಕೊಂಡು ನಮ್ಮ ತಮ್ಮನ ಮಗ ನಮ್ಮ ಮಗು ಇಲ್ಲಿದ್ದಿದ್ದಿಲ್ಲ ಇದ್ದಿದ್ದಿಲ್ಲ ಇತ್ತು ಅಂತ ಹೇಳ್ತಲ್ಲ ಅವಾಗ ನಮಗೆ ಕಾಡಿದಂತಹ ಒಂದು ಪ್ರಶ್ನೆ ಏನಂತ ಹೇಳಿದ್ರೆ ಆರೋಪ ಇದ್ದಿದ್ದು ಆ ತಮ್ಮನ ಮಗನ ಮೇಲೆ ಆ ತಮ್ಮನ ಮಗ ಅವ್ರ ಮಗು ಉತ್ತರ ಕೊಡುವುದಿತ್ತಲ್ಲ ಮಗು ಅಂದ್ರೆ ಮಗು ಲಾಲಿ ಹಾಡೋ ಮಗು ಅಲ್ಲ ಮೈನಿಂಗ್ ಕಂಪನಿಯ ಎಂ ಡಿ ಆಯ್ಕೆ ಟೂಸಂಡ್ ನೈನ್ ದ ಎಮ್ ಡಿ ಆಫ್ ಅ ಮೈನಿಂಗ್ ಕಂಪನಿ ಅಲ್ಲೇ ಕೂತ್ಕೊಂಡು ಒಂದು ವಿಡಿಯೋ ಮಾಡ್ಕೊಂಡು ಹೇಳ್ಬಹುದಾಗಿತ್ತಲ್ಲ ಅಕಸ್ಮಾತ್ ಇದ್ದರೆ ಅಲ್ಲೇ ಇದ್ದಿದ್ದರೆ ಒಂದು ವಿಡಿಯೋ ಮಾಡ್ಕೊಂಡು ಹೇಳ್ಬಹುದಾಗಿತ್ತಲ್ಲ ಆಯ್ತಪ್ಪ ಅವರ ತಂದೆ ಹೇಳಬಹುದಾಗಿತ್ತಲ್ಲ ತಂದೆ ಯಾಕೆ ಬರಲಿಲ್ಲ ನೀವು ಇವರು ಮುಂದೆ ಬಂದು ಜೆರಾಕ್ಸ್ ಕಾಪಿ ಹಿಡ್ಕೊಂಡು ಕಲರ್ ಪ್ರಿಂಟ್ಔಟ್ ಹಿಡ್ಕೊಂಡಿದ್ದಕ್ಕೆ ಎಲ್ಲರೂ ಅವ್ರನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ ಇಲ್ಲಿ ಇನ್ನೊಂದು ಡೆವಲಪ್ಮೆಂಟ್ ನಡೀತದೆ ಇವರು ತಂದೆಯವರು ಹೋಗ್ತಾರೆ ಸಿಬಿಐ ದಯವಿಟ್ಟು ನೋಡಿ ಇದನ್ನ ಸಿಬಿಐ ಕಚೇರಿಯಲ್ಲಿ ಹರ್ಷೇಂದ್ರ ಕುಮಾರ್ ನಾನು ಹೇಳ್ತಾ ಇಲ್ಲ ಅವಾಗ ಬಂದಂತಹ ಪತ್ರಿಕಾ ವರದಿ ಮಾಧ್ಯಮದವರು ವರದಿ ಮಾಡಿದಂತದ್ದು ದಯವಿಟ್ಟು ನೋಡಿ ಸಿಬಿಐ ಕಚೇರಿಯಲ್ಲಿ ಹರ್ಷೇಂದ್ರ ಕುಮಾರ್ ವಿದ್ಯಾರ್ಥಿನಿ ಸೌಜನ್ಯ ಪ್ರಕರಣ ಹ್ಮ್ ಅಲ್ಲಿನೂ ಕೂಡ ಏನ್ ಹೇಳ್ತಾರೆ ಇವರು ಅಲ್ಲಿನೂ ಕೂಡ ಧರ್ಮಸ್ಥಳಕ್ಕೆ ಅವಮಾನ ಮಾಡಬೇಡಿ ಅಂತ ಹೇಳ್ತಾರೆ ಇಲ್ಲಿ ಅವರು ಹೋಗಿದ್ದು ಅವರ ಮಗನ ದಾಖಲೆಗಳನ್ನು ಕೊಡೋದಕ್ಕೆ ಹೋದರು ಅಂತ ಈ ವರದಿ ಇದೆ ಅದರಲ್ಲಿಯೂ ಕೂಡ ಸಾಕಷ್ಟು ವಿಷಯಗಳು ಪ್ರಶ್ನೆಗೆ ಪ್ರಶ್ನೆ ಮಾಡಿದ್ದಾರೆ ಇಲ್ಲಿ ನೋಡಿ ಆರೋಪ ಇರೋದು ಆ ಮಗುನ ಮೇಲೆ ಸಿ ಬಿ ಹೋಗೋದು ಅವರ ಅಪ್ಪ ಸಾರ್ವಜನಿಕರ ಮುಂದೆ ಡಿಸ್ಪ್ಲೇ ಮಾಡೋದು ಅವ್ರ ದೊಡ್ಡಪ್ಪ ಯಾಕೆ ಅವ್ರ ದೊಡ್ಡಪ್ಪ ಅವರು ಪೂಜ್ಯರು ಅಂತ ಕರೆಸ್ಕೊಂಡಂಥವ್ರು ಇಡೀ ಲಕ್ಷಾಂತರ ಕೋಟ್ಯಾಂತರ ಜನರ ಭಕ್ತರ ಒಂದು ಗೌರವಕ್ಕೆ ಪಾತ್ರರಾದಂಥವ್ರು ಅವ್ರ ಮೇಲೆ ಆರೋಪನೇ ಇಲ್ಲ ಅವರು ಯಾಕೆ ಹಿಡ್ಕೊಂಡು ತೋರಿಸಿದ್ರು ಇಲ್ಲಿ ಅವರ ತಮ್ಮ ಐ ಆಫೀಸಿಗೆ ಹೋಗ್ತಾರೆ ಆ ನಂತರ ನಿನ್ನೆ ನೀವು ಚರ್ಚೆ ಮಾಡಿದ್ರಿ ಎನ್ಕ್ವೈರಿ ಮಾಡಿದರು ಒಂದೆಲ್ಲ ಎಲ್ಲ ಎನ್ಕ್ವೈರಿ ಮಾಡಿದರು ಅವರು ತಂದೆ ಹೋಗಿದ್ದಾರೆ ಸರ್ ಐ ಆಫೀಸಿಗೆ ಪೇಪರ್ ರಿಪೋರ್ಟ್ ಇದೆ ಹಿಂಗಾಗಿ ಅವರೇ ಸ್ವತಃ ಆ ಒಂದು ಸಮಸ್ಯೆ ಅಥವಾ ಏನು ಗೊಂದಲಕ್ಕೆ ಅವರೇ ಸಿಕ್ಕಾಕೊಂಡಿದ್ದಾರೆ ಅವ್ರು ಬರಲಿಲ್ಲ ಅಂದ್ರೆ ಅವ್ರ ಹೆಸರು ಯಾರು ತಗೊಳ್ತಾನೆ ಇರಲಿಲ್ಲ ಅವರೇ ಬಂದು ಮತ್ತೆ ಒಂದು ನಮಗೆ ಕೇಳೋದು ನಮಗೆ ಬೈಯೋದು ಸರಿ ಅಲ್ಲ ಇದನ್ನೆಲ್ಲ ಪ್ರಯತ್ನ ಯಾಕೆ ಅದ್ರ ಖಂಡಿತ ನಾನು ಡಿಸ್ಕಷನ್ಗೆ ಬಂದರೆ ಅವರಿಗೆ ಖಂಡಿತ ನಾನು ಹೆಸರೇ ತಗೊಳ್ಳೋದಿಲ್ಲ ನಿಮ್ಮ ಕಂಡೀಷನ್ ಅದು ಐ ಆಮ್ ಓಕೆ ನಾವು ಒಪ್ಕೋತೇನೆ ನಿಮ್ಮ ಕಂಡೀಷನ್ಗೂ ಕೂಡ ನಾವು ಓಕೆ ನನ್ನ ಕಂಡೀಷನ್ಗೆ ದಯವಿಟ್ಟು ತಾವು ಕೂಡ ಒಪ್ಕೊಳ್ಳಿ ಇಲ್ಲಾಂದ್ರೆ ಏನಾಗುತ್ತೆ ನೀವು ಓಪನ್ ಆಗಿ ಹೇಳ್ಬಿಟ್ರಲ್ಲ ನಿಮ್ಮ ಹತ್ರ ಏನು ಇಲ್ಲ ಅಪಪ್ರಚಾರ ಮಾಡ್ತೀರಿ ಜನ ಸುಮ್ಮನೆ ತಪ್ಪು ತಿಳ್ಕೋತಾರೆ ನಮ್ಮನ್ನ ಆಕ್ಚುಲಿ ಟಿವಿ ನಲ್ಲಿ ಹೇಳೋದ್ರಿಂತ ಏನು ಪ್ರಯೋಜನ ಇಲ್ಲ ಒಂದು ವೇಳೆ ನಿಮ್ಮ ಚಾನಲ್ ಮುಖಾಂತರ ನ್ಯಾಯಾಂಗದ ಕಣ್ಣು ತೆರೀತು ಅಂತ ಹೇಳಿದ್ರೆ ಪೊಲೀಸ್ ಇಲಾಖೆ ಕಣ್ಣು ತೆರಿತು ಅಂತ ಹೇಳಿದ್ರೆ ಇದಕ್ಕಿಂತ ದೊಡ್ಡ ಕಾಂಟ್ರಿಬ್ಯೂಷನ್ ರಿಪಬ್ಲಿಕ್ ಕನ್ನಡಕ್ಕಿಂತ ದೊಡ್ಡ ಕಾಂಟ್ರಿಬ್ಯೂಷನ್ ಯಾವುದೂ ಇರಲ್ಲ ಅದರ ಸಲುವಾಗಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಪ್ಲೀಸ್ ನಮಗೆ ನಾನು ನಿಮಗೆ ಆಫರ್ ಮಾಡ್ತಾ ನಾನು ನಾನೇನು ಆಫರ್ ಮಾಡ್ತಾ ಇದ್ದೇನೆ ಐ ಆಮ್ ಆಫರಿಂಗ್ ಮೈ ಟೈಮ್ ಅಂಡ್ ಮೈ ಸ್ಪೇಸ್ ಡಿಜಿಟಲ್ ಸ್ಪೇಸ್ ನನ್ನಲ್ಲಿರುವಂತಹ ಡಿಜಿಟಲ್ ಸ್ಪೇಸ್ನ ನಿಮ್ದು ದೊಡ್ಡ ಡಿಜಿಟಲ್ ಸ್ಪೇಸ್ ಇದೆಯಲ್ಲ ಅದಕ್ಕೆ ಕೊಡ್ತಾ ಇದ್ದೀನಿ ಮತ್ತೆ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ ಚಾಲೆಂಜ್ ಮಾಡ್ತಾ ಇಲ್ಲ ಕೆಲವೊಬ್ರು ಹೇಳಿದ್ರು ಗಿರೀಶ್ ಮಠನ್ ಅವರು ಚಾಲೆಂಜ್ ನಾನು ಯಾವತ್ತಿಗೂ ಕೂಡ ಇದುವರೆಗೂ ಯಾರಿಗೂ ಚಾಲೆಂಜ್ ಮಾಡಿಲ್ಲ ಸೌಜನ್ಯ ಪ್ರಕರಣದಲ್ಲಿ ಮಾಡೋದು ಇಲ್ಲ ಚಾಲೆಂಜ್ ಮಾಡಿದರೆ ಅಹಂಕಾರ ಆಗುತ್ತೆ ನಾವು ಹೇಳಿದ್ದೇ ಸರಿ ಇದುವರೆಗೂ ಕೂಡ ನಾವು ಹೇಳಿದ್ದೇ ಸರಿ ಅಂತ ನಾನು ಸುಮ್ಮನೆ ಬೊಗಳ ಬಿಟ್ಟಿಲ್ಲ ಪ್ರತಿಯೊಂದನ್ನು ಕೂಡ ದಾಖಲೆಯ ಆಧಾರದ ಮೇಲೆ ಮಾತಾಡಿದ್ದೇನೆ ಅದಕ್ಕೆ ದಯವಿಟ್ಟು ರಿಪೇಬಲ್ ಸ್ನೇಹಿತರು ನಮ್ಮ ಏನು ಜಯಪ್ರಕಾಶ್ ಶೆಟ್ಟಿ ಅವರು ಹೇಳಿದ್ದಾರೆ ಅವರ ಆಹ್ವಾನವನ್ನ ಸಂಪೂರ್ಣವಾಗಿ ನಾನು ಒಪ್ಕೊಂಡಿದ್ದೇನೆ ಮತ್ತೆ ರಿಯಲ್ ಸ್ಟಫ್ ತಗೊಂಡು ಒಂದು ವೇಳೆ ಅದೇನಾದ್ರು ರಿಯಲ್ ಸ್ಟಫ್ ಇರಲಿಲ್ಲ ಅಂತ ಹೇಳಿದ್ರೆ ಹಿಗ್ಗಾಮುಗ್ಗ ಉಗಿರಿ ನನ್ನಲ್ಲಿ ನಿಮ್ಮ ಸ್ಟುಡಿಯೋದಲ್ಲೇ ನಿಮ್ಮ ಮುಂದೆ ಕುಂದಿಸ್ತಿದ್ದೀನಿ ಕುತ್ಕೊಂಡವನ್ನ ಎಬ್ಸ ಹೇಳಿ ನನಗೆ ಏಳ ಹೇಳಿ ಎತ್ಕೊಳ್ರಿ ಅಂತ ಹೇಳಿ ಎದ್ದು ನಿಲ್ಲಿಸಿ ನನಗೆ ಹಿಗ್ಗಾಮುಗ್ಗ ಉಗಿರಿ ಜಯಪ್ರಕಾಶ್ ಶೆಟ್ಟಿ ಅವರೇ ಮತ್ತು ನಿಮ್ಮ ಎಲ್ಲಾ ಆಂಕರ್ಗಳು ಸೇರಿ ಹಿಗ್ಗಾ ಮುಗ್ಗಾ ಹೋಗಿರಿ ಒಂದು ವೇಳೆ ಅದು ನೈಜ ಚಿತ್ರಣ ಭೀಕರತೆಯ ನೈಜ ಚಿತ್ರಣ ತೋರಿಸೇ ಹೋಗಿದ್ರೆ ಆರ್ಟಿಫಿಷಿಯಲ್ ರಿಮೇಕ್ ಆಗಿದ್ರೆ ಎ ಐ ಟೆಕ್ನಾಲಜಿ ಯೂಸ್ ಮಾಡಿದ್ರೆ ಎಬ್ಬಸ್ ನಿಂದ್ರಿಸಿ ಹೋಗಿರಿ ನನಗೆ ಅಷ್ಟೊಂದು ವೆರಿ ಟ್ರೂ ನೈಜ ಚಿತ್ರಣವನ್ನು ನಿಮ್ಮ ಮುಂದೆ ಹಿಡಿತಾ ಇದ್ದೀನಿ ಓಕೆನಾ ಎಸ್ ಅಂತ ಹೇಳಿ ವೇಟ್ ಮಾಡ್ತಾ ಇದ್ದೀನಿ ಆನಂತರ ಅನೇಕ ಜನ ಬೈತಾ ಇದ್ದಾರೆ ಹೇ ಹಂಗ್ ಮಾಡಿದ್ರು ದಯವಿಟ್ಟು ಯಾರೂ ಕೂಡ ಟಿವಿ ಚಾನೆಲ್ಗೆ ಬೈಬೇಡಿ ನನ್ನ ನನ್ನ ಅಭಿಪ್ರಾಯ ಇದು ಜರ್ನಲಿಸ್ಟ್ ತುಂಬಾ ಚೆನ್ನಾಗಿ ನಿನ್ನೆ ನನಗೆ ಎಷ್ಟು ಖುಷಿ ಆಯಿತು ಅಂತ ಹೇಳಿದ್ರೆ ನೋಡಿ ಸೌಜನ್ಯ ಅಳಿಗೆ ಸೌಜನ್ಯ ಫೋಟೋ ತೋರಿಸಿದ್ದೇ ನಮಗೊಂದು ಅಭಿಮಾನ ಹೌದು ಆ ಮಗಳದು ಯಾರು ಸ್ಯಾಟಲೈಟ್ ಟಿವಿ ಅಲ್ಲಿ ನ್ಯಾಯ ಸಿಗಲೇಬೇಕು ಅಂತ ತೋರಿಸಲಿಲ್ಲ ರಿಪಬ್ಲಿಕ್ ಟಿವಿ ತೋರಿಸಿದ್ದಾರೆ ಟಿವಿ ಯೂಟ್ಯೂಬ್ ನಲ್ಲಿ ಸುಮಾರು ಬಂದಿದೆ ಥ್ಯಾಂಕ್ಸ್ ಅಂದ್ರೆ ಈ ಹೋರಾಟ ನಿಂತಿದೆ ಯೂಟ್ಯೂಬ್ ಚಾನಲ್ ಗಳಿಂದಾನೆ ಪೇಜ್ಗಳು ಇಂಟರ್ನೆಟ್ ಪೇಜಸ್ ಏನೇನು ಇರ್ತದಲ್ಲ ಇನ್ಸ್ಟಾ ಫೇಸ್ಬುಕ್ ಅವ್ರ ಬಟ್ ಫಾರ್ ದ ಫಸ್ಟ್ ಟೈಮ್ ಒಂದು ಟಿವಿ ಚಾನಲ್ ಒಂದು ಸ್ಯಾಟಲೈಟ್ ಚಾನಲ್ ಗಟ್ಟಿಯಾಗಿ ನಾವು ನ್ಯಾಯ ಕೊಡ್ಸೇ ಕೊಡ್ತೀವಿ ಅಂತ ಹೇಳಿದಾರಲ್ಲ ಅದ್ರ ಸಲುವಾಗಿ ಹೇಳ್ತಾ ಇದ್ದೀನಿ ದಯವಿಟ್ಟು ಟೇಕ್ ಕೇರ್ ಆಫ್ ದಿ ಪ್ರೊಟೆಕ್ಷನ್ ಆಫ್ ದ ವಿಟ್ನೆಸ್ ಎಲ್ಲರದ್ದು ನಾನು ಹೇಳ್ತಾ ಇಲ್ಲ ಆಮೇಲೆ ನಾನು ನಿಮ್ಮ ಹತ್ರ ಬಂದ ಇಡೀ ಪ್ರಕರಣದ ಹೇಳ್ತಾ ಇಲ್ಲ ಓನ್ಲಿ ಒಂದು ಸಣ್ಣ ತುಣುಕು ಹೇಳ್ತಾ ಇದ್ದೀನಿ ಓನ್ಲಿ ಒಂದು ಸ್ಮಾಲ್ ಪೋರ್ಷನ್ ವೆರಿ ಸ್ಮಾಲ್ ಪೋರ್ಷನ್ ಆಫ್ ದ ಹಾರರ್ ಹಾರರ್ ಅಟ್ ದ ಪ್ಲೇಸ್ ಕಾರ್ಡ್ ಧರ್ಮಸ್ಥಳ ಓರಿಜಿನಲ್ ತೋರಿಸ್ತಾ ಇದ್ದೀನಿ ಸೊ ಸೌಜನ್ಯ ಪ್ರಕರಣಕ್ಕೂ ಕೂಡ ಸಂಬಂಧಪಟ್ಟಂತೆ ಒಂದು ವೇಳೆ ನಾನು ಯಾಕೆ ಪ್ರೊಟೆಕ್ಷನ್ ಅದು ಕೂಡ ನೀವು ಜವಾಬ್ದಾರಿ ತಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ನಾಳೆ ಹೇಳಿದ ತಕ್ಷಣನೇ ಅವನು ಇರ್ತಾನೋ ಇಲ್ಲೋ ಗೊತ್ತಿಲ್ಲ ಸೊ ಅದರ ಬಗ್ಗೆ ತಾವು ತಮ್ಮ ಲೀಗಲ್ ಟೀಮ್ ಬೇಕಾದ್ರ ಜೊತೆಗೆ ಚರ್ಚೆ ಮಾಡಿ ನಮ್ಮ ಲಾಯರ್ ಜೊತೆಗೂ ಕೂಡ ನಾನು ಚರ್ಚೆ ಮಾಡ್ತೀನಿ ಎಸ್ ಅಂತ ಹೇಳಿದ್ರೆ ವಿಲ್ ಗೋ ಹ್ಯಾಡ್ ಅದರಿಂದ ಆದರೂ ಕೂಡ ಈ ರಾಜ್ಯದ ನ್ಯಾಯಾಂಗ ವ್ಯವಸ್ಥೆ ಕಣ್ಣು ತೆರೆಯಲಿ ಅನ್ನೋದು ಆನಂತರ ಇನ್ನೂ ಸಾಕಷ್ಟು ಇದನ್ನಾಯ್ತು ನೀವು ಮಾತಾಡಿದ್ರ ಬಗ್ಗೆ ಇಷ್ಟೇ ಮಾತಾಡ್ತೇನೆ ಇನ್ನೊಬ್ಬರು ಹೇಳಿದ ಬಗ್ಗೆ ನಮ್ಗೆ ಯಾವುದೇ ಇದನ್ನಿಲ್ಲ ಕಸನಿಲ್ಲ ಇವತ್ತು ನಾನು ಮಾತಾಡಿದೆ ಆ ವ್ಯಕ್ತಿಗೆ ಕ್ರಿಮಿನಲ್ ಪ್ರೊಸೀಜರ್ ಸಿಸ್ಟಮ್ ಅಂತ ಏನು ಕೂಡ ಗಂಧ ದಾಳಿ ಗೊತ್ತಿಲ್ಲ ಬರೀ ಆ ಒಂದಿಷ್ಟು ಕಮೆಂಟ್ ಹಾಕೋರು ಪೇಡ್ ಕಮೆಂಟ್ ಹಾಕೋರು ವಾ ವಾ ಅನ್ನೋದ್ರ ಸಲುವಾಗಿ ಮಾತಾಡಿದ್ರೆ ಅಲ್ಲ ವಾದ ಮಾಡೋದ್ರ ಸಲುವಾಗಿ ನಾವು ಮಾತಾಡಬಾರ್ದು ನ್ಯಾಯದ ಸಲುವಾಗಿ ಮಾತಾಡಬೇಕು ಒಂದು ಕ್ರಿಮಿನಲ್ ಜಸ್ಟಿಸ್ ಸಿಸ್ಟಮ್ ಯಾವ ರೀತಿ ಪ್ರೊಸೆಸ್ ನಡೀತದೆ ಒಂದು ಸಿ ರಿಪೋರ್ಟ್ ಅಂದ್ರೆ ಏನು ಅಕ್ಯೂಸ್ಡ್ ಅಂದ್ರೆ ಏನು ಸ್ವತಃ ಅಕ್ಯೂಸ್ಡ್ ಅಂತ ಪ್ರಾಸಿಕ್ಯೂಷನ್ ಬರೀತಾರೆ ಕ್ರೈಮ್ ನಂಬರ್ ಟೂ ಥರ್ಟಿ ಫೋರ್ ಆಬ್ಲಿಕ್ ಟ್ವೆಲ್ ಅಲ್ಲಿ ಆನೆ ಮಾವತನ ಪ್ರಕರಣ ಟೂ ಥರ್ಟಿ ಫೋರ್ ಆಬ್ಲಿಕ್ ಟ್ವೆಲ್ವ್ ಸೌಜನ್ಯ ಪ್ರಕರಣ ಟೂ ಫಿಫ್ಟಿ ಆಬ್ಲಿಕ್ ಟ್ವೆಲ್ವ್ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಈ ವ್ಯಕ್ತಿ ಹೇಳ್ತಾನೆ ನಾನು ಪದೇ ಪದೇ ಕರಿತಾನೆ ಇರ್ತಾನೆ ಡಿಬೇಟಿಗೆ ಬನ್ನಿ ಡಿಬೇಟಿಗೆ ಬನ್ನಿ ಇವತ್ತ ಕರೆದು ಅವನೇ ಓಡ್ ಹೋಗ್ತಾ ಇದ್ದಾನೆ ಎಷ್ಟೊತ್ತಿಗೆ ಮುಗಿಸ್ತಾ ಇದ್ರಿ ಇದ್ನ ಅಂತ ಹೇಳಿ ಅಂದ್ರೆ ನಾನು ಏನ್ ಹೇಳ್ತಾ ಇದ್ದೀನಿ ಐ ರಿಸ್ಪೆಕ್ಟ್ ಡಿಬೇಟ್ ಆದ್ರೆ ನಾವು ಡಿಬೇಟ್ ಮಾಡುವಂತಹ ವ್ಯಕ್ತಿಗಳಿಗೆ ಒಂದು ಎಕ್ಸ್ಪೀರಿಯನ್ಸ್ ಇರಬೇಕು ಅಥವಾ ನಾಲೆಜ್ ಇರಬೇಕು ಸ್ವತಃ ಪ್ರಾಸಿಕ್ಯೂಷನ್ ಬರೆದಿದ್ದಾರೆ ಅಂಡರ್ ಸೆಕ್ಷನ್ ಟೂ ಅಂದ್ರೆ ಏನು ಕ್ರೈಮ್ ನಂಬರ್ ಟೂ ಥರ್ಟಿ ಫೋರ್ ಅಬ್ಲಿಕ್ ಟ್ವೆಲ್ ನಲ್ಲಿ ಸ್ವತಃ ಪ್ರಾಸಿಕ್ಯೂಟರ್ ಬರೆದು ಕೊಡ್ತಾರೆ ಅಕ್ಯೂಸರ್ ಸಂತೋಷ ರಾವ್ ಅಂತ ಹೇಳಿ ಅಕ್ಯೂಸೆ ಅಲ್ಲ ಅಂತ ಹೇಳ್ತಾನೆ ಏನ್ ಮಾತಾಡಬೇಕು ಅಂತ ಜೊತೆಗೆ ಅದಕ್ಕೆ ಒಂದು ಹೆಲ್ದಿ ಡಿಸ್ಕಷನ್ ಆಗಲಿ ಮತ್ತೆ ನಿನ್ನೆ ತಾವು ಹೇಳಿದ್ರಿ ಸಂತೋಷ ರಾವ್ ಒಂದು ಕನ್ಫ್ಯೂಷನ್ ಸ್ಟೇಟ್ಮೆಂಟ್ ಇಟ್ಟು ಯಾಕೆ ಚರ್ಚೆ ಮಾಡ್ತಾ ಇಲ್ಲ ಅಂತ ಒಬ್ಬ ಮೇಡಮ್ ಅವರು ಕೇಳಿದ್ರು ನೋಡಿ ಮೇಡಮ್ ಕನ್ಫ್ಯೂಷನ್ ಸ್ಟೇಟ್ಮೆಂಟ್ ಬಗ್ಗೆ ಸಿಕ್ಕಾಪಟ್ಟೆ ಮಾತಾಡಿದ್ರು ನನಗಿಂತ ಜಾಸ್ತಿ ಯಾರು ನಮ್ಮ ಮೋಹಿತರು ಬಹಳಷ್ಟು ಚೆನ್ನಾಗಿ ಮಾತಾಡಿದ್ದಾರೆ ಹಿಂದೆ ನೀವು ಈಗ ಎಚ್ಚರಾಗಿದ್ದೀರಿ ಸೊ ದಟ್ ಇಸ್ ನಾಟ್ ಅವರ್ ಪ್ರಾಬ್ಲಮ್ ಹಿಂದೆ ಪ್ರತಿಯೊಂದು ಸಭೆಯಲ್ಲಿ ಕೂಡ ಈ ಸಂತೋಷ್ ರಾವ್ನ ಪಾತ್ರದ ಬಗ್ಗೆ ಕನ್ಫೆಷನ್ ಸ್ಟೇಟ್ಮೆಂಟ್ ಬಗ್ಗೆ ಬೇರೆ ಬೇರೆ ಯೂಟ್ಯೂಬ್ನಲ್ಲಿ ನಿರಂತರವಾಗಿ ನಮ್ಮ ಯಾರು ಮೋಹಿತರು ಮಾತಾಡಿದ್ದಾರೆ ನಾನು ಕೂಡ ಹೇಳಿದ್ದೇನೆ ಆ ಕನ್ಫೆಷನ್ ಸ್ಟೇಟ್ಮೆಂಟ್ ನೋಡಿ ಅದೇನು ಕನ್ಫೆಷನ್ ಕೊಡಬೇಕಾದ್ರೆ ಹಿ ವಾಸ್ ಇನ್ ದ ಕಸ್ಟಡಿ ಕಸ್ಟಡಿ ಒಳಗಿದ್ದಾಗ ಬರೀ ಸೈನ್ ಮಾಡಿಸ್ಕೊಂಡಿದ್ದಾರೆ ಬ್ರೇನ್ ಮ್ಯಾಪಿಂಗ್ ಯಾಕೆ ಮಾಡಿಸ್ಕೊಂಡಿಲ್ಲ ಅಂತ ಹೇಳಿ ದೊಡ್ಡ ಎಲ್ಲರೂ ಅದೊಂದು ಸುದ್ದಿ ಹಬ್ಸ್ತಾ ಇದ್ದಾರೆ ದಯವಿಟ್ಟು ಮೋಹಿತ್ ಅವ್ರನ್ನ ನೀವು ಕರೆಸಬೇಕಾಗಿತ್ತು ಅಲ್ಲಿ ಕೂಡಿಸಬೇಕಾಗಿತ್ತು ಆಕ್ಚುಲಿ ಮೋಹಿತ್ ಅವ್ರನ್ನ ಬಿಕಾಸ್ ಹಿ ವಾಸ್ ದ ಅಡ್ವೊಕೇಟ್ ಆಫ್ ಸಂತೋಷ್ ರಾವ್ ಅವ್ರನ್ನ ನೀವು ಕ್ವಶನ್ ಮಾಡಬೇಕಾಗಿತ್ತು ವಿಟ್ನೆಸ್ ಗಳನ್ನ ಕ್ರಾಸ್ ಎಕ್ಸಾಮಿನೇಷನ್ ಮಾಡಿದಂತವ್ರು ಮೋಹಿತ್ ಕುಮಾರ್ ಅವ್ರದನ್ನ ಕುಂದ್ರಿಸಿ ಮಾತಾಡಬೇಕಾಗಿತ್ತು ಗೊತ್ತಾಗ್ತಾ ಇತ್ತು ಬ್ರೇನ್ ಮ್ಯಾಪಿಂಗ್ ಬಗ್ಗೆ ಬಹುಶಃ ಹೀ ಇಸ್ ದ ವೆರಿ ರೈಟ್ ಪರ್ಸನ್ ಅಂದ್ರೆ ಸಂತೋಷ್ ರಾವ್ ಯಾಕೆ ಸೈನ್ ಮಾಡಲಿಲ್ಲ ಅಂತ ಹೇಳ ಅಂದ್ರೆ ಯಾಕೆ ಮಾಡಿಸ್ಕೊಳ್ಳೋಕೆ ಒಪ್ಲಿಲ್ಲ ಅಂತ ಹೇಳ್ತಾರಲ್ಲ ಅವರ ಪ್ರಕಾರ ಆ ಸಿಗ್ನೇಚರ್ ಸಂತೋಷರಾವ್ದೇ ಅಲ್ಲ ನೀವು ತೋರಿಸ್ತಾ ಇದ್ರಲ್ಲ ಪದೇ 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 ನೋಡಿ ಇವನು ಯಾಕೆ ಬೇಡ ಅಂತ ಹೇಳಿದ ಅಂತ ಹೇಳಿ ಸಂತೋಷರಾವೇ ಅಲ್ಲ ಕಸ್ಟಡಿ ಒಳಗಿದ್ದಾಗ ಆ ಟೈಮ್ ನಲ್ಲಿ ಸಂತೋಷ್ ರಾವ್ ಕಸ್ಟಡಿ ಒಳಗಿರ್ತಾನೆ ಕಸ್ಟಡಿ ಒಳಗಿದ್ದಾಗ ಬ್ರೇನ್ ಮ್ಯಾಪಿಂಗ್ ಬಗ್ಗೆ ಏನಾದರೂ ಏನು ಪರ್ಮಿಷನ್ ತಗೋಬೇಕಂದ್ರೆ ಫಸ್ಟ್ ದೇ ಹ್ಯಾವ್ ಟು ಇನ್ವೈಟ್ ದೇರ್ ಅಡ್ವೊಕೇಟ್ ಅಡ್ವೊಕೇಟ್ ಕರೆದಿಲ್ಲ ಮೋಹಿತರು ಹೇಳೋ ಪ್ರಕಾರ ಅವರ ವಕೀಲರು ಅಡ್ವೊಕೇಟ್ ಹೇಳೋ ಪ್ರಕಾರ ಅದು ಸಂತೋಷನ ಸಿಗ್ನೇಚರೇ ಅಲ್ಲ ಅದನ್ನ ಚರ್ಚೆ ಆಗಬೇಕು ಅಂತ ಹೇಳಿದ್ರೆ ಕನ್ಸರ್ನ್ ಅಡ್ವೊಕೇಟ್ ಯಾರಿದ್ದಾರೆ ಅವ್ರನ್ನ ಕುದುಸ್ಕೊಂಡು ಮಾತಾಡಬೇಕಾಗಿತ್ತು ಇದ್ರೆ ಇನ್ನು ವುಡ್ ಬಿನ್ ವೆರಿ ಹೆಲ್ದಿ ನೀವು ಅವ್ರನ್ನ ಕರೆದ್ರಿ ಇವ್ರನ್ನ ಕರೆದಿ ದಟ್ಸ್ ನಾಟ್ ಮೈ ರೈಟ್ ನೀವು ಯಾರನ್ನಾದ್ರೂ ಕರೀರಿ ಆದರೆ ಪ್ರಾಪರ್ ಕನ್ಸರ್ನ್ ಪರ್ಸನ್ ಅನ್ನ ಕರೆಸಿ ಮಾತಾಡಬೇಕಾಗಿತ್ತು ಇನ್ನು ಸುಮಾರು ವಿಷಯ ಇದೆ ಅದ್ರ ಬಗ್ಗೆ ಹೇಳೋದಕ್ಕೆ ಯಾಕಂದ್ರೆ ನಿನ್ನೆ ಬಗ್ಗೆ ಅದನ್ನು ಕೂಡ ಬೇಕಾದ್ರೆ ಬಂದಾಗ ಮಾತಾಡ್ತೀನಿ ವಿಶ್ಲೇಷಣೆ ಮಾಡ್ತೀನಿ ಬಟ್ ಮೇನ್ ಇರೋದು ನಾನು ಚರ್ಚೆ ಹರಟೆ ಡಿಬೇಟ್ ನೋ ಅದಕ್ಕೆ ಬೇಡ ನಾನು ಬರೋದು ಒನ್ಸ್ ಅಗೇನ್ ಐ ರಿಪೀಟ್ ನಾನು ತಗೊಂಡು ಬಂದಂತಹ ಮಟೀರಿಯಲ್ ಏನಿದೆ ದ ಓರಿಜಿನಲ್ ಸ್ಟಫ್ ಏನಿದೆ ಅದನ್ನು ನಾನು ಲೈವ್ ಅಲ್ಲೇ ಕೊಡ್ತೀನಿ ಲೈವ್ ಅಲ್ಲೇ ಪೂರ್ತಿ ರಿಸೀವ್ ಮಾಡ್ಕೋಬೇಕು ಅಟ್ ದ ಸೇಮ್ ಟೈಮ್ ನಾನು ಕೂಡ ನನ್ನ ಫೇಸ್ಬುಕ್ ಅಲ್ಲಿ ಲೈವ್ ಅಲ್ಲಿ ಇರ್ತೀನಿ ಮತ್ತೆ ಒಂದೇ ಒಂದು ಶಬ್ದವೂ ಕೂಡ ಎಡಿಕ್ಟ್ ಆಗೋ ಹಂಗಿಲ್ಲ ಕೊಟ್ಟ ತಕ್ಷಣ ಸ್ಕ್ರೀನ್ ನಲ್ಲಿ ಬರಬೇಕು ನೋ ಎಡಿಟಿಂಗ್ ಪ್ರೊಟೆಕ್ಷನ್ ಆಫ್ ದ ವಿಟ್ನೆಸ್ ಇಷ್ಟಾದ್ರೆ ಖಂಡಿತ ಬರ್ತೀನಿ ಹೆಂಗಿದೆ ಆಫರ್ ಇಟ್ಸ್ ಅ ರಿಕ್ವೆಸ್ಟ್ ನಾಟ್ ಅ ಚಾಲೆಂಜ್ ಹ್ಞೂ ಅಂತೀರಾ ಹ್ಞೂ ಹ್ಞೂ ಅಂತೀರಾ వేయిట్ మతాయి దీని జస్టీస్ వర్ సౌజన్య నమస్తే